ಈ ಬಾವಿ ತೆಗೆಯೋದಕ್ಕೆ ಎಷ್ಟು ದಿನ ಬೇಕಾಯಿತು?
27 ದಿವಸ ಬೇಕಾಯಿತು.
27 ದಿವಸ.
ಹೌದು.
ಎಷ್ಟು ಟೈಮ್ ದುಡ್ದಿರಿ ದಿನಕ್ಕೆ?
ಬೆಳಿಗ್ಗೆ 1 ಅಥವಾ 1.5 ಗಂಟೆ, ಅದು ನನ್ನ ಟೈಮಿಂಗ್ ಮೇಲೆ ಹೊಂದಿಕೊಂಡು.
ಯಾವ ಯಾವ ಟೈಮಲ್ಲಿ ಅದು?
ಬೆಳಿಗ್ಗೆ 7ರಿಂದ 8:15 ಹೆಚ್ಚಾಗಿ.
ಹಾಂ, ಓಕೆ,
ಮತ್ತು ಸಾಯಂಕಾಲ 4ರಿಂದ 6:30ವರೆಗೆ.
4ರಿಂದ 6:30. ಈಗ ನಿಮಗೆ ವರ್ಷ ಎಷ್ಟು?
62.
62.
2.
ಈ 62 ವರ್ಷದಲ್ಲಿ ಈ ಸಾಹಸ ಮಾಡಿದ ನೀವು?
ಹೌದು ಹೌದು.
ಸುಸ್ತು
ಇಲ್ಲಪ್ಪ, ಹಾಗೇನು ಸಮಸ್ಯೆ ಇಲ್ಲ. ಸುಸ್ತಾದಾಗ ಸ್ವಲ್ಪ ಹೊತ್ತು ಕೂತ್ಕೊಳ್ಳೋದು.
ಇದೀಗ ಏನಾಗ್ಬೋದು ಮುಂದಕ್ಕೆ?
ಮುಂದಕ್ಕೆ ಸಹ ಈಗ ನಾವು ರಿಂಗ್ ಹಾಕಿದರೆ ಮತ್ತೆ ಸಮಸ್ಯೆ ಆಗಲಿಕ್ಕಿಲ್ಲ. ಯಾಕಂದರೆ ಇದು ಈಗ ಹೊಳೆಯ ಲೆವೆಲಿಗೆ ಹೋಗಿದೆ.
ಅವರ ಸಾಹಸದ ಬಗ್ಗೆ ಹೇಳಿಯೇ ಪ್ರಯೋಜನ ಇಲ್ಲ.
ಪ್ರಯೋಜನ ಇಲ್ವಾ?
ಅಷ್ಟು ಮಾಡ್ತಾರೆ ಅಂದ್ರೆ ಒಂದು ನಿಮಿಷವೂ ರೆಸ್ಟ್ ಇಲ್ಲ.
ಹಾ ಹಾ,
ಎಂತಾದ್ರೂ ಕೆಲಸ.
ಎಂತಾದ್ರೂ ಕೆಲಸ. ನೀರಿಲ್ಲ, ತತ್ವಾರ, ತನ್ನ ತೋಟ ಒಣಗ್ತಾ ಇದೆ, ನನ್ನ ಮನೆಗೆ ಕುಡಿಯೋದಕ್ಕೆ ನೀರಿಲ್ಲ ಅಂತಂದಾಗ ಯಾರಾದ್ರೂ ಒಂದು ಸಾಹಸವನ್ನ ಮಾಡೇ ಮಾಡ್ತಾರೆ. ಆದ್ರೆ ಸಾಹಸ ಮಾಡುವಾಗ ಒಂದು 4-5 ಜನ ಕಾರ್ಮಿಕರನ್ನ ಕರ್ಕೊಂಡು ಬಂದು ಒಂದು ಬಾವಿ ತೆಗೆಸೋದು, ಬೋರ್ ತೆಗೆಸೋದು ಎಲ್ಲ ಮಾಡ್ತಾರೆ. ಆದ್ರೆ ಬಂಡಿ ಹೊಳೆಯ ಶಿಬಾಜೆಯ ವಿಶ್ವನಾಥ್ ಎಸ್ ಶೆಂಡಿ ಅವರು ತೆಗೆದಂತ ಬಾವಿಯ ಪಕ್ಕ ನಾವಿದ್ದೇವೆ. ಸುಮಾರು 15 ಅಡಿ ಆಳದ ಈ ಬಾವಿಯನ್ನ ಒಬ್ಬರೇ ತೆಗೆದಿದ್ದು ಬಹಳ ವಿಶೇಷ. ಏನು ಅಂತಂದ್ರೆ ಒಬ್ಬರೇ ತೆಗೆದಿದ್ದು ಹೇಗೆ? ಬಹಳ ವಿಶೇಷ. ಪಕ್ಕದಲ್ಲೇ ಹರಿಯುವಂತ ಕಪಿಲಾ ನದಿ ನಾವು ನಿಮಗೆ ತೋರಿಸ್ತಾ ಇದೀವಿ. ಪಕ್ಕದಲ್ಲಿ ಕಪಿಲಾ ನದಿ ಹರಿತಾ ಇದೆ. ಆ ದೃಶ್ಯವನ್ನು ಕೂಡ ನಿಮಗೆ ತೋರಿಸ್ತಾ ಇದೀವಿ. ಈ ಕಪಿಲಾ ನದಿಯ ಪಕ್ಕದಲ್ಲೇ ಇರುವಂತಹ ಬಂಡಿ ಹೊಳೆಯ ಅವರ ಜಮೀನಿನಲ್ಲಿ ತೋಟದ ಡೆಡ್ ಎಂಡ್ ಅಂತ ಹೇಳ್ಬೋದು, ಎಂಡ್ ಪಾಯಿಂಟ್ ನಲ್ಲಿ ಅವರೊಂದು ಬಾವಿಯನ್ನು ತೆಗೆದಿದ್ದಾರೆ. ಅವರದ್ದು ವಿಶೇಷತೆ ತುಂಬಾ ಇದೆ. ಮನೆಯ ಒಳಗಿಂದ ನೀರು ಸೇದಬಹುದಾದಂತಹ ಬಾವಿಯನ್ನ ಅಲ್ಲಿ ಮನೆಯ ಪಕ್ಕದಲ್ಲಿ ತೆಗೆದಿರುವಂತದ್ದಿದೆ, ಅದನ್ನು ಕೂಡ ನಾವು ನಿಮಗೆ ತೋರಿಸ್ತೀವಿ. ಆದ್ರೆ ಈ ಬಾವಿಯನ್ನ ತೆಗೆದಿರೋದು ಒಬ್ಬರೇ ಅನ್ನುವಂಥದ್ದು ಬಹಳ ವಿಶೇಷ. ನೋಡಿ, ಈ ಬಾವಿಯ ಪಕ್ಕದಲ್ಲಿ ನಾವು ನಿಂತಿದ್ದೇವೆ. 15 ಅಡಿ ಆಳದ ಬಾವಿಯನ್ನ ಒಬ್ಬರೇ ತೆಗೆದಿದ್ದಾರೆ. ಇನ್ನು ರಿಂಗ್ ಹಾಕುವಂತಹ ಐಡಿಯಾದಲ್ಲಿ ಇದ್ದಾರೆ ಅಂತ ಅನ್ಸ್ಬೋದು. ನೋಡು, ಅವರನ್ನ ಮಾತನಾಡಿಸಬೇಕಾದ್ರೆ ಈ 15 ಅಡಿಯನ್ನು ಒಬ್ರು ತೆಗೆಯೋದಕ್ಕೆ ಸಾಧ್ಯನಾ? ಈಗ ಇತ್ತೀಚೆಗಷ್ಟೇ ಶಿರಸಿಯ ಮಹಿಳೆಯೊಬ್ಬರು ಬಹಳ ದೊಡ್ಡ ಸುದ್ದಿಯಾಗಿದ್ದಾರೆ. ಇದಾದ ನಂತರ ಈಗ ನಮ್ಮೂರಿನ ಪೋಸ್ಟ್ ಮಾಸ್ಟರ್ ಒಬ್ರು ಇದ್ದಾರೆ, ಅದು ವಿಶ್ವನಾಥ್ ಸರ್. ಅವರನ್ನ ಮಾತನಾಡಿಸಬೇಕು. ಬಾವಿಯ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆಗೆ ವಿಶ್ವನಾಥ್ ಸರ್ ಇದ್ದಾರೆ. ಸರ್, ಈ ಬಾವಿ ತೆಗೆಯೋದಕ್ಕೆ ಎಷ್ಟು ದಿನ ಬೇಕಾಯ್ತು?
27 ದಿವಸ ಬೇಕಾಯಿತು.
27 ದಿವಸ.
ಹೌದು.
ಎಷ್ಟು ಟೈಮ್ ದುಡ್ದಿರಿ ದಿನಕ್ಕೆ?
ಬೆಳಿಗ್ಗೆ 1 ಅಥವಾ 1.5 ಗಂಟೆ, ಅದು ನನ್ನ ಟೈಮಿಂಗ್ ಮೇಲೆ ಹೊಂದಿಕೊಂಡು.
ಯಾವ ಯಾವ ಟೈಮಲ್ಲಿ ಅದು?
ಬೆಳಿಗ್ಗೆ 7ರಿಂದ 8:15 ಹೆಚ್ಚಾಗಿ.
ಹಾಂ, ಓಕೆ,
ಮತ್ತು ಸಾಯಂಕಾಲ 4ರಿಂದ 6:30ವರೆಗೆ.
4ರಿಂದ 6:30ವರೆಗೆ.
ಹೌದು. ನಾನಂದರೆ ಆಫೀಸ್ ಬಿಟ್ಟು ಬರುವಾಗ 2:30 ಆಗ್ತದೆ.
ಓಕೆ.
ಬಂದು ಊಟ ಎಲ್ಲ ಮಾಡಿ ಒಂದು 5 ನಿಮಿಷ ರೆಸ್ಟ್ ತಗೊಂಡು ಮತ್ತೆ ಇಲ್ಲಿಗೆ ಬರ್ತಾ ಇದ್ದೆ ಸಂಜೆ. ಹೌದು.
ಸಂಜೆ ಎಷ್ಟೊತ್ತಿಗೆ?
ಅದೇ 4 ಗಂಟೆಯಿಂದ 6:30ವರೆಗೆ ತೆಗಿತೇನೆ.
6:30ಗೆ.
ಹಾಂ.
ಮನೆಯಲ್ಲಿ ಯಾರ್ಯಾರು ಇರೋದು?
ಮನೆಯಲ್ಲಿ ನಾನು ಮತ್ತು ನನ್ನ ಹೆಂಡತಿ ಇಬ್ಬರೇ ಇರುವುದು.
ಬೇರೆ
ಮಕ್ಕಳಿಗೆ ಮದುವೆ ಆಗಿ, ಮಗಳಿಗೆ ಮದುವೆ ಆಗಿದೆ, ಕೊಲ್ಲೂರಿಗೆ ಕೊಟ್ಟದ್ದು. ಅಳಿಯ ಕೊಲ್ಲೂರು ದೇವಸ್ಥಾನದಲ್ಲಿ ಅರ್ಚಕ.
ಓಕೆ.
ಮಗ ಬೆಂಗಳೂರಲ್ಲಿದ್ದಾನೆ IT ಕಂಪನಿಯಲ್ಲಿ. ಅವ ರಜೆ ಇದ್ದಾಗ ಬರ್ತಾನೆ.
ಓಕೆ. ನೀವು Post Master.
ಹೌದು.
ಓಕೆ. ನಿಮ್ಮ ಈ ಸಾಹಸವನ್ನ ಕಂಡು ಮಗಳು ಮಗ ಏನಂದ್ರು?
ಅವ್ರಿಗೆ ಖುಷಿ ಆಯ್ತು. ಆರಂಭದಲ್ಲಿ ಹೇಳಿರ್ಲಿಲ್ಲ,
ಆರಂಭದಲ್ಲಿ ಯಾಕೆ ಹೇಳಲಿಲ್ಲ?
ಸಸ್ಪೆನ್ಸ್.
ಸಸ್ಪೆನ್ಸ್.
ಸುಮ್ಮನೆ ಅವರಿಗೆ ಹೇಳಿದ್ರೆ ಯಾಕೆ ನಿಮ್ಗೆ ಇದೆಲ್ಲ ಕೆಲಸ ಅಂತ ಹೇಳ್ತಾರೆ.
ಜನ ಮಾಡ್ಲಿಕ್ಕೆ ಆಗುದಿಲ್ಲ ಅಂತ ಹೇಳುದಿಲ್ಲ.
ಹೌದು ಹೌದು. ಅದಕ್ಕೆ ಸಲುವಾಗಿ ಹೇಳಲಿಕ್ಕೆ ಹೋಗ್ಲಿಲ್ಲ. ಈಗ ಮಗ ಇಲೆಕ್ಷನ್ ಟೈಮಲ್ಲಿ ಬಂದಿದ್ದ, ಆಗ ಬಾವಿ ಆಗ್ತಾ ಇತ್ತು, ಆದ್ರೆ ಅವನಿಗೇನು ಹೇಳಲಿಕ್ಕೆ ಹೋಗ್ಲಿಲ್ಲ. ಅವ ಬಂದ, ಓಟ್ ಹಾಕಿದ, ಆಮೇಲೆ ಒಂದು ಮದುವೆಗೆ ಹೋದೆವು. ಮದುವೆಗೆ ಹೋಗಿ ವಾಪಸ್ ಬಂದು ರಾತ್ರಿ ಹೋಗಿದ್ದಾನೆ ಅವನು. ಹಾಗೆ ಇಲ್ಲ ಇಲ್ಲ ಇಲ್ಲ.
ತೋಟದ ಕಡೆ ಬರ್ಲಿಲ್ಲ. ಮಗಳಿಗೆ ಹೇಳಿದ್ರಿ
ಮಗಳಿಗೆ ಆಮೇಲೆ ಇದೆಲ್ಲ ಆದ್ಮೇಲೆ ಅವಳಿಗೆ ಖುಷಿ ಆಯ್ತು.
ಇದೆಲ್ಲ ಏನಂದ್ರು?
ಅಪ್ಪ ಒಬ್ಬರೇ ಯಾಕೆ ಈ ತರ ದುಡಿಯುವುದು ಅಂತ ಹೇಳಿದ್ಲು.
ಅಲ್ಲ, ಇಲ್ಲದಿದ್ರು ಸಹ ಅದೇ ಪ್ರಶ್ನೆ ನಮ್ಮದು, ನೀವ್ ಯಾಕೆ ಒಬ್ರು ಇಲ್ಲಿ ಕಾರ್ಮಿಕರಿಲ್ವಾ?
ಕಾರ್ಮಿಕರಿದ್ದಾರೆ, ಇಲ್ಲ ಅಂತಲ್ಲ. ಕೆಲವು ಸಲ ಏನಾಗ್ತದೆ ಅಂತ ಹೇಳಿದ್ರೆ, ನಾವು ಕೆಲಸ ಶುರು ಮಾಡುದು, ಅವರು ನಡುವಿನಲ್ಲಿ ರಜೆ ಮಾಡುದು, ಆಗ ನಮ್ಗೆ ಸ್ವಲ್ಪ ಟೆನ್ಷನ್ ಆಗ್ತದೆ. ಯಾಕಂದ್ರೆ ಇದು ಬಾವಿ ತೆಗೆಯುವುದು ಯಾವಾಗಲೂ ಒಂದು ಕ್ರಮ ಹೇಗೆ ಅಂತ ಹೇಳಿದ್ರೆ, ಬೇಸಿಗೆ ಕೊನೆಯ ಒಳಗೆ ಬಾವಿ ಆಗ್ಬೇಕು. ಅಂದ್ರೆ ಲಾಸ್ಟ್ ಬೇಸಿಗೆ ಲಾಸ್ಟ್ ಆಗುವಾಗ ನೀರು ಸಿಕ್ಕಿದ್ರೆ ಅದು ಪರ್ಮನೆಂಟ್ ಅಂತ ಲೆಕ್ಕ. ನಾನು ಆರಂಭ ಮಾಡುವಾಗ ತುಂಬಾ ಆಲೋಚನೆ ಮಾಡಿದೆ. 4 ವರ್ಷದಿಂದ ಯೋಜನೆ ಇತ್ತು ಬಾವಿ ತೆಗಿಬೇಕು ಅಂತ, ಆದರೆ ಏನೋ ಮುಂದೂಡಿಕೊಂಡು ಹೋಯಿತು. ಕೊನೆಗೆ ಮೊನ್ನೆ ಒಂದು ಶುರು ಮಾಡುವ ಅಂತ ಹೇಳ್ಕೊಂಡು ಏಪ್ರಿಲ್ 21ನೇ ತಾರೀಕಿನ ದಿವಸ ಶುರು ಮಾಡಿದೆ.
ಈಗ ದೊಡ್ಡ ಕ್ವಶನ್, ನೀವು ಬಾವಿ ತೆಗೆಯುವಾಗ ನಿಮ್ಮ ಮನೆಯವರು ನಿಮಗೆ ಹೆಲ್ಪ್ ಮಾಡಿದ್ರು ಅಥವಾ ಬೈದ್ರ? ನಿಮಗೆ ಒಬ್ರಿಗೆ ಎಂತಕ್ಕೆ ಅಲ್ಲಿ ಜನ ಕರ್ಕೊಂಡು ಬರ್ಲಿಕ್ಕೆ ಆಗುದಿಲ್ವಾ?
ಹೇಳಿದ್ಲು ಒಂದ್ಸಲ, ಆದರೆ ಮತ್ತೇನು ಮಾತಾಡ್ಲಿಕ್ಕೆ ಹೋಗ್ಲಿಲ್ಲ. ಯಾಕಂತ ಹೇಳಿದ್ರೆ ಜನರದ್ದು ಸಮಸ್ಯೆ. ಈಗ ಒಂದು ಬಾವಿ ಶುರು ಮಾಡಿದ್ಮೇಲೆ ಅದು ಕಂಪ್ಲೀಟ್ ಆಗದಿದ್ರೆ ಆ ವರ್ಷ, ಈಗ ನಾನು ಹೇಗೆ ಶುರು ಮಾಡಿದೆ ಅಂತ ಹೇಳಿದ್ರೆ, ಆದ್ರೆ ಈ ವರ್ಷ ಕಂಪ್ಲೀಟ್, ಬರುವ ವರ್ಷ ಮುಂದುವರಿಸೋದು, ಹಾಗೆ ಯೋಚನೆ ಮಾಡಿ ನಾನು <laughs> ಶುರು ಮಾಡಿದ್ದು.
ಇಲ್ಲದಿದ್ರೆ ಬರುವ ವರ್ಷ ಶುರು ಮಾಡಿದ್ರು.
ಆಗ್ತಾ ಆಗ್ತಾ ಹೋದ ಹಾಗೆ ಆಯ್ತು. 20.
ಈಗ ಬಾವಿಯನ್ನು ನಾವು ನಿಮಗೆ ತೋರಿಸ್ತೀವಿ. ಬಾವಿ ನೋಡಿ, 15 ಅಡಿ ಆಳ ಇದೆ. ಒಂದು ಒಬ್ಬರು ನಿಲ್ಲಬಹುದು ಆ ಬಾವಿಯ ಸುತ್ತ. ಎಷ್ಟು ಅಗಲ ಅದು?
ಅದು 3 ಫೀಟ್ ಆಗಲ.
3 ಫೀಟ್ ಅಗಲದ ಬಾವಿ. ಈಗ ಇದರಲ್ಲಿ 1-2 ಫೀಟು ಹೋಗುವ ತನಕ ನಿಮಗೆ ಮಣ್ಣನ್ನ ಹೊರ ಹಾಕಬಹುದು, ಕೈಯಲ್ಲೇ ಹೊರ ಹಾಕಬಹುದು.
ಹೌದು.
ಉಳಿದಂತದ್ದು ಏನ್ ಮಾಡಿದ್ರಿ ಒಬ್ರೇ ಅಂತಂದಾಗ?
ಇಲ್ಲ, 5 ಫೀಟ್ 6 ಫೀಟಿನವರೆಗೆ ನಾವು ಮಣ್ಣನ್ನು ಹೊರಗೆ ಹಾಕ್ಲಿಕ್ಕೆ ಆಗ್ತದೆ ಹಾರೆಯಿಂದ.
ಓಕೆ.
ಅಭ್ಯಾಸ ಇದ್ರೆ, ಎಲ್ರಿಗೂ ಅಂತ ಹೇಳುದಿಲ್ಲ, ಆದರೆ ಅಲ್ಲ, ನನಗೆ ಅದು ಸಾಧ್ಯ ಆಗಿದೆ 6 ಫೀಟಿನ.
ಎಲ್ಲರಿಗಲ್ಲ. ಓಕೆ. ಆಮೇಲೆ
ಆಮೇಲೆ ಮತ್ತೆ ಕೆಳಗೆ ಇಳ್ತಾ ಹೋದ ಹಾಗೆ ರಾಟೆ ಹಾಕಿದೆ. ರಾಟೆ ಹಾಕಿ ಹಗ್ಗ ಹಾಕಿ ಕೆಳಗೆ ಹೋಗಿ ಒಂದು ಸಲ ಇಡೀ ಬಾವಿಯ ಬುಡವನ್ನು ಅಗದು ಮಣ್ಣೆಲ್ಲ ಮೇಲೆ ಹಾಕಿ, ಅದರಿಂದ ಕಲ್ಲುಗಳು ಸಿಕ್ಕಿದ್ದನ್ನು ಮೊದಲು ಮೇಲೆ ಎತ್ತಿ ಹಾಕ್ತಿದ್ದೆ. ಕಲ್ಲು ಎತ್ತಿ ಹಾಕಿದ ಮೇಲೆ ಮತ್ತೆ ಪುನಃ ಇಳಿದು ಪ್ರತಿ ಸಲ ಬುಟ್ಟಿ ತುಂಬಿಸುವುದು, ಮೇಲೆ ಬರುದು, ಮಣ್ಣನ್ನು ಹೊರಗೆ ಹಾಕುದು, ಆ ರೀತಿ ಮಾಡ್ತಾ ಇದ್ದೆ.
ಓಕೆ.
ಈಗ ನಾವು ಕಾರ್ಮಿಕರನ್ನು ಹೇಳಿದ್ರು ಕೂಡ ಇಲ್ಲಿ ಇಬ್ರು ದುಡಿಲಿಕ್ಕೆ ಏನು ಅವಕಾಶ ಇಲ್ಲ ನೋಡಿ.
ಓಕೆ.
ಯಾಕಂದ್ರೆ ಒಬ್ಬ ಬಾವಿಯಲ್ಲಿದ್ದಾಗ ಒಬ್ಬ ಇಲ್ಲಿ ಸುಮ್ಮನೆ ಕೂತ್ಕೊಳ್ಬೇಕು, ಹಾಗೆ ಆಗ್ತದೆ. ಅದಕ್ಕೆ ನಾನು ಬೇರೆ ಯಾರನ್ನು ಹೇಳಲಿಕ್ಕೆ ಹೋಗ್ಲಿಲ್ಲ. ಆದ್ರೆ
ನೀವೇ ಮೇಲೆ ಬರುದು, ಹಾಕುದು, ಇಳಿಯುದು.
ಹೌದು, ಇಳಿಯುದು.
ಅದೊಂದು ಟೈಮ್ ತುಂಬಾ ತಗೊಳ್ಳಿಲ್ವಾ?
ಇಲ್ಲ ಇಲ್ಲ ಇಲ್ಲ, ಶುರು ಶುರುವಿಗೆ ಒಂದು ಸ್ವಲ್ಪ, ಮತ್ತೆ ಹಗ್ಗ ಹಿಡ್ಕೊಂಡು ನೇರವಾಗಿ ಕೆಳಗೆ ಇಳ್ಕೊಂಡು ಹೋಗ್ಲಿಕ್ಕೆ ಆಗ್ತದೆ. ಆ ಕಡೆ ಜಾರುದಲ್ಲ, ಆ ಕಡೆ ಈ ಕಡೆ ಕಾಲು ಇಟ್ಟುಕೊಂಡು.
ಜಾರುದೆ?
ಅಂಕಣಗಳು ಇದ್ದಾವೆ ನೋಡಿ, ಅಂಕಣಗಳು ಇದ್ದಾವೆ. ಅಲ್ಲಿ ಕೆಳಗೆ ಹೋದ ಹಾಗೆ ಅಲ್ಲಿ ಕೆಲವು ಕಲ್ಲುಗಳು ಸಿಕ್ಕಿತು. ಈಗ ಅಡಿಯಲ್ಲಿ ಹೇಗುಂಟು ಅಂತ ಹೇಳಿದ್ರೆ ಹೊಳೆಯ ಜಲ್ಲಿ ಮತ್ತೆ ಮಣ್ಣು ಮಿಕ್ಸ್ ಇರುದು. ಅದರಲ್ಲಿ ಗಟ್ಟಿ ಕಲ್ಲು ಯಾವುದು ಸಿಕ್ಕಿತು ಅದನ್ನು ಅಲ್ಲಲ್ಲಿ ಬಿಟ್ಟಿದ್ದೇನೆ ಮೆಟ್ಲಿನ ಹಾಗೆ. ಅದರಲ್ಲಿ ಇಳೀತಾ ಹೋಗ್ತಿದ್ದೆ.
ಅದರಲ್ಲಿ ಇಳಿತಾ ಹೋಗ್ತೀವಿ.
ಹೌದು, ಅದು ಶುರು ಶುರುವಿಗೆ ಸ್ವಲ್ಪ ತಡ ಆಗ್ತಿತ್ತು, ಆಮೇಲೆ ಅದು ಅಭ್ಯಾಸ ಆಯಿತು, ದೊಡ್ಡ ಸಮಸ್ಯೆ ಆಗಲಿಲ್ಲ.
ಓಕೆ, ನೀವು ಯಾಕೆ ಮನೆಯ ಪಕ್ಕದಲ್ಲಿ ತೆಗಿಲಿಲ್ಲ, ಇಲ್ಲಿ ಈ ಡೆಡ್ ಎಂಡ್ ಅಲ್ಲಿ ಬಂದಿರಿ?
ಮನೆಯ ಪಕ್ಕದಲ್ಲಿ ಬಾವಿ ಉಂಟು, ನಮ್ಮ ಹಳೆ ಮನೆಯ ಬಾವಿ ಒಂದುಂಟು, ಅದು 20 ಫೀಟ್ ಉಂಟು.
ಉಂಟು.
ಅದು ಅದರಲ್ಲಿ ನೀರು ಇರ್ತದೆ. ಆದರೆ ನಮಗೆ ಹೇಗೆ ಅಂತ ಹೇಳಿದ್ರೆ ತೋಟಕ್ಕೆ ನೀರು ಹೊಳೆಗೆ ಕಟ್ಟ ಕಟ್ಟಿ ಸಾಲಿನಲ್ಲಿ ಬರುವಂಥದ್ದು, ಅದು ಹಿಂದೆಯಿಂದ ನಮ್ಮ ಪೂರ್ವಜರ ಕಾಲದಿಂದ ಬರುವಂಥದ್ದು.
ಓಕೆ.
ಅದು ಸಾಮಾನ್ಯ 2020ನೇ ಇಸ್ವಿಯವರೆಗೆ ನಮಗೆ ಮಳೆಗಾಲ ಶುರುವಾಗಿ ಕಟ್ಟ ತನ್ನಷ್ಟಕ್ಕೆ ಹೋದ ಮೇಲೆ ಹೊಳೆ ಸಾಲಿಗೆ ನೀರಿಲ್ಲ ಅಂತ ಆಗ್ತಿತ್ತು. ಅಂದರೆ ನಾವು ತರುವ ಕಣಿ ಉಂಟಲ್ಲ, ಅದರಲ್ಲಿ ನೀರಿಲ್ಲ ಅಂತ ಆಗ್ತಿತ್ತು. 2020ರ 19ರಿಂದ ಹೇಗಾಯಿತು ಅಂತ ಹೇಳಿದ್ರೆ ಮಾರ್ಚಿಯಲ್ಲಿ ಆ ಸಾಲು ಆರ್ಲಿಕ್ಕೆ ಶುರು ಆಯಿತು. ಹೊಳೆಯಲ್ಲಿ ನೀರು ಕಡಿಮೆ ಆಗಿ ಸಾಲಿಗೆ ನೀರು ಬರುವುದಿಲ್ಲ ಅಂತ. ಒಂದು ಸ್ವಲ್ಪ ಪ್ರಯತ್ನ ಮಾಡಿದರೆ ಒಂದು 8 ದಿವಸ ಎಲ್ಲ ಬರ್ತಿತ್ತು. ಈ ನಮ್ಮ ಈ ವಾಳ್ಯ ಬಂಡಿಹೊಳೆ ವಾಳ್ಯದಲ್ಲಿ ಹೆಚ್ಚಿನ ಬಾವಿಗಳು ಈ ಸಾಲಿನ ನೀರಿಗೆ ಅವಲಂಬಿತವಾಗಿ ಉಂಟು. ಸಾಲಲ್ಲಿ ನೀರಿದ್ರೆ ಬಾವಿಯಲ್ಲಿ ನೀರು, ಇಲ್ಲ ಇದ್ರೆ ನೀರಿಲ್ಲ. ಹಾಗೆ ಅಂತ ನಮ್ಮ ತಂದೆಯವರು ಇಲ್ಲಿ ಹೇಳ್ತಾ ಇದ್ರು, ಯಾರ ಬಾವಿ ಆರಿದ್ರು ವಾಳ್ಯದಲ್ಲಿ ನಮ್ಮ ಬಾವಿ ಹಳೆ ಬಾವಿ ಆರುವುದಿಲ್ಲ ಅಂತ ಹೇಳ್ತಾ ಇದ್ರು. ನಾನು ಕೂಡ ಅದೇ ರೀತಿ ನಂಬಿಕೊಂಡಿದ್ದೆ. ಆದರೆ 2020ರಲ್ಲಿ ಡ್ರೈ ಆಯಿತು ಬಾವಿ. ಅಷ್ಟರವರೆಗೆ ನನ್ನ 60 ವರ್ಷದ ಅನುಭವದಲ್ಲಿ ಆ ಬಾವಿ ಆರಿದ್ದು ಗೊತ್ತಿಲ್ಲ.
ಈಗ ನಿಮಗೆ ವರ್ಷ ಎಷ್ಟು?
62.
62.
2.
ಈ 62 ವರ್ಷದಲ್ಲಿ ಈ ಸಾಹಸ ಮಾಡಿದ ನೀವು?
ಹೌದು ಹೌದು.
ಸುಸ್ತು?
ಇಲ್ಲಪ್ಪ, ಹಾಗೇನು ಸಮಸ್ಯೆ ಇಲ್ಲ. ಸುಸ್ತಾದಾಗ ಸ್ವಲ್ಪ ಹೊತ್ತು ಕೂತ್ಕೊಳ್ಳೋದು.
ಎಷ್ಟೊತ್ತು?
ಎಷ್ಟೊತ್ತು, ಒಂದು 5-10 ನಿಮಿಷ ಕೂತ್ಕೊಳ್ಳೋದು.
62 ವರ್ಷದಲ್ಲಿ 15 ಫೀಟಿನ ಬಾವಿ ಒಬ್ಬರೇ ತೆಗೆದದ್ದು?
ಒಬ್ಬನೇ ತೆಗೆದದ್ದು, ಅನುಮಾನವೇ ಇಲ್ಲ ಅದರಲ್ಲಿ. <laughs>
ಅಲ್ಲ, ನಮಗೆ ಆಶ್ಚರ್ಯ ಆಗ್ತದೆ.
ಅಲ್ಲ, ನೀವು ದಿನಾಲು ದುಡಿತಾ ಇದ್ರೆ ನಿಮಗೂ ಆ ರೀತಿ ಮಾಡ್ಲಿಕ್ಕೆ ಸಾಧ್ಯತೆ ಉಂಟು.
ಅಲ್ಲ, ನಮ್ ಸಾಧ್ಯವೇ ಇಲ್ಲ.
ಅಲ್ಲ, ದಿನಾಲು ದುಡಿತಾ ಇದ್ರೆ ಸಾಧ್ಯ ಉಂಟು ಅಂತ ಹೇಳಿದ್ದು ನಾನು.
ದಿನ ದುಡಿತೀರಿ ನೀವು. ದಿನ ಎಷ್ಟು ಹೊತ್ತು ತೋಟದಲ್ಲಿ ಇರ್ತೀರಿ?
ಅದು ಹಾಗೆ ಅಂತ ಏನಿಲ್ಲ, ಆದರೆ ಹೆಚ್ಚಿನ ಸಮಯದಲ್ಲಿ ನನಗೆ ಟೈಮ್ ಇದ್ದಾಗ ನಾನು ತೋಟಕ್ಕೆ ಬರ್ತಾ ಇರ್ತೇನೆ, ಅಥವಾ ಬೇರೆ ಕೆಲಸಗಳು ನಂದು ಆಗ್ತಾ ಇರ್ತದೆ. ಈಗಂದ್ರೆ ಎಲ್ಲವನ್ನು ಕಾರ್ಮಿಕರನ್ನು ನಂಬಿಕೊಂಡು ಮಾಡ್ಲಿಕ್ಕೆ ಆಗುದಿಲ್ಲ.
ಓಕೆ.
ನಾವು ಹೇಳಿದಾಗ ಬರುವುದಿಲ್ಲ, ನಮ್ಮ ಕೆಲಸಗಳು ಆಗುದಿಲ್ಲ. ಹಾಗಾದ್ರಿಂದಾಗಿ ಹೆಚ್ಚಿನವು ನಾವೇ ಮಾಡಬೇಕಾಗ್ತದೆ. ಈಗ ಕೊಯ್ಲು ನಾನೇ ಮಾಡುದು, ಮರಕತ್ತಿ.
ಮರಕತ್ತಿ?
ಮತ್ತೆ ಮದ್ದು ಬಿಡುದು ನಾನೇ.
ಮದ್ದು ಬಿಡುದು? ಕೆಳಗಡೆ ಯಾರು ಪಂಪ್ ಮಾಡುದು?
ಕೆಳಗಡೆ ಪಂಪ್ ಮಾಡಲಿಕ್ಕೆ ಯಾರನ್ನಾದ್ರೂ ಹೇಳುದು.
ಹಾ.
ಈಗ ಸ್ವಲ್ಪ ವರ್ಷ ಅವಳು ಪಂಪ್ ಮಾಡ್ತಾ ಇದ್ಲು. ಮತ್ತೆ ಅವಳಿಗೆ ಗಂಟು ನೋವು ಶುರು ಆದ್ಮೇಲೆ ಮತ್ತೆ ಅದನ್ನು ನಿಲ್ಲಿಸಿದ್ದು. ಆ ನಂತರ ಯಾರನ್ನಾದ್ರೂ ಒಬ್ಬರನ್ನು ಪಂಪ್ ಮಾಡಲಿಕ್ಕೆ ಕರೀತಿದ್ದೆ.
ಓಕೆ.
ಮತ್ತೆ ಔಷಧಿ ಬಿಡ್ತಿದ್ದೆ.
ಎಷ್ಟು ಸರ್ ಅಡಿಕೆ ಗಿಡ?
ಅಡಿಕೆ ಗಿಡ ಇದರಲ್ಲಿ ಎಷ್ಟು ಒಂದು 500-600ರಷ್ಟು ಇರ್ಬೋದು.
ರಜೆ ಹಾಕಿ ಮದ್ದು ಬಿಡುದ ನೀವು?
ಹೆಚ್ಚಾಗಿ ಶನಿವಾರ ಮಧ್ಯಾಹ್ನ ನಂತರ ಮದ್ದು ಶುರು ಮಾಡ್ತಿದ್ದೆ.
ಹ್ಮ್.
ಆದಿತ್ಯವಾರ ಕಂಪ್ಲೀಟ್ ಆದರೆ ಆಗ್ತದೆ, ಇಲ್ಲಾಂದರೆ ಮತ್ತೊಂದು ದಿವಸ ಸಾಯಂಕಾಲ.
ಒಂದು ದಿವಸ ಸಾಯಂಕಾಲ ಬಂದು.
ಹೌದು, ಬಿಡೋದು ಹಾಗೆ.
ರಜೆ ಹಾಕುವ ಇತಿಹಾಸವೇ ಇಲ್ಲ.
ಇತಿಹಾಸ ಇಲ್ಲ ಅಂತಿಲ್ಲ. ನಮಗೆ ಅಂದರೆ ನಮಗೆ ಹೇಗೆ ಅಂತ ಹೇಳಿದ್ರೆ 6 ತಿಂಗಳಿಗೆ 10 ರಜೆ ಉಂಟು.
ಹಾ.
ಅದು ಪೇಯ್ಡ್ ಲೀವ್.
ಹಾ.
ಅದನ್ನು ನಾವು 6 ತಿಂಗಳೊಳಗೆ 10 ರಜೆ ಹಾಕ್ಕೊಳ್ಳದಿದ್ರೆ ಅದು ಕಂಟಿನ್ಯೂಯೇಷನ್ ಆಗುದಿಲ್ಲ.
ಹ್ಮ್. ಓಕೆ.
ಹಾಗೆ 6 ತಿಂಗಳಲ್ಲಿ 10 ರಜೆ ಹಾಕಬೇಕಲ್ಲ.
10 ರಜೆ ಮ್ಯಾಕ್ಸಿಮಮ್ ಕೃಷಿಗೆ ಅಲ್ವಾ?
ಹಾಂ, ಕೃಷಿಗೆ ಅಂತಿಲ್ಲ, ಸ್ವಲ್ಪ ಫಂಕ್ಷನಿಗೆ ಹೋಗ್ಲಿಕ್ಕೂ ಉಪಯೋಗ ಮಾಡ್ತೇನೆ.
ಮಾಡ್ತೀವಿ. ಓಕೆ.
ಈಗ ಮೊನ್ನೆ 27 ದಿವಸದ ಈ ಬಾವಿ ಕೆಲಸದಲ್ಲಿ ಒಂದು ಆದಿತ್ಯವಾರವು ಬಾವಿ ಕೆಲಸಕ್ಕೆ ಸಿಕ್ಕಲಿಲ್ಲ.
ಎಲ್ಲ ಫಂಕ್ಷನ್, ಮದುವೆ, ಮನೆ ಇದೆಲ್ಲ
ಮದುವೆಗಳು, <laughs> ಮನೆ ಹೊಕ್ಕಲು, ಬಾಕಿ ದಿವಸಗಳಲ್ಲೇ ಇಲ್ಲಿ ದುಡ್ದದ್ದು ಈ ಟೈಮಲ್ಲಿ.
ಫ್ರೀ ಟೈಮಲ್ಲೇ ದುಡ್ಡು. ಓಕೆ. ಈಗ ಅದೇ ನೀರಿನ ಸಮಸ್ಯೆ ಹೇಳ್ತಾ ಇದ್ರಿ, ನಾವು ಅರ್ಧದಲ್ಲಿ ಕಟ್ ಮಾಡಿದೆ. ನಿಮ್ದು 62 ವರ್ಷ ಅಂತ ಗೊತ್ತಿರ್ಲಿಲ್ಲ ನಮಗೆ.
ಅಲ್ಲ, ನೀರಿನ ಸಮಸ್ಯೆ ಅದೇ. ಅಲ್ಲಿ ಮನೆಯಲ್ಲೀಗ ನಮ್ಮದು ಹೊಸ ಮನೆಯಾಗಿ 24 ವರ್ಷ ಆಯಿತು. ಹಳೆ ಮನೆ ಬಾವಿಯಲ್ಲಿ ಅದೇ ಆ ರೀತಿ 2020ರಲ್ಲಿ. ಆ ನಂತರ ಅಲ್ಲಿ ಆರಿದ್ರೆ ನಮ್ಮ ಹೊಸ ಮನೆ ಬಾವಿಯಲ್ಲಿ ಆರ್ತದೆ.
ಹ್ಮ್.
ಹಾಗೆ ಈ ವರ್ಷ ಹಾಗೆ ಇದನ್ನೊಂದು ಮಾಡುವ ಅಂತ ಯೋಜನೆ ಇತ್ತು.
ಹಾಗೆ ಈ ಬಾವಿ ತೆಗ್ದು ಇದೀಗ ಏನಾಗ್ಬೋದು ಮುಂದಕ್ಕೆ?
ಮುಂದಕ್ಕೆ ಈಗ ನಾವು ರಿಂಗ್ ಹಾಕಿದರೆ ಮತ್ತೆ ಸಮಸ್ಯೆ ಆಗ್ಲಿಕ್ಕಿಲ್ಲ. ಯಾಕಂದ್ರೆ ಇದು ಈಗ ಹೊಳೆಯ ಲೆವೆಲಿಗೆ ಹೋಗಿದೆ ನನ್ನ ಒಂದು ಅಂದಾಜು ಪ್ರಕಾರ.
ಒಳ್ಳೆ ಲೆವೆಲ್ಗೆ ಹೋಗಿದೆ. ಹಾ.
ಅಂದರೆ ನಾನು 17ನೇ ತಾರೀಕು ಲಾಸ್ಟ್ ಇದರಲ್ಲಿ ಕೆಲಸ ಮಾಡುವಾಗ ಒಂದು ದೊಡ್ಡ ಕಲ್ಲು ಸಿಕ್ಕಿತು. ಅದನ್ನು ಆ ದಿವಸ ಎಬ್ಬಿಸ್ಲಿಕ್ಕೆ ಆಗಲಿಲ್ಲ, ಸಂಜೆ ಬಿಟ್ಟು ಹೋದೆ. ಮರುದಿವಸ ಬರುವಾಗ ಅದರ ಸುತ್ತ ನೀರು ನಿಂತಿತ್ತು. ನನ್ಗೆ ಖುಷಿ ಆಯಿತು. ನಾನು ದಿವಸಾಲು ದೇವರಲ್ಲಿ ಬೇಡ್ತಾ ಇದ್ದೆ, ಆದಷ್ಟು ಬೇಗ ನೀರು ಸಿಕ್ಕಲಿ ನೀರು ಸಿಕ್ಕಲಿ ಅಂತ.
ಎಷ್ಟು ದಿನ ದುಡಿಯುವುದು?
ಅಲ್ಲ, ದುಡಿಯುವುದು ಎಷ್ಟು ದಿವಸ ಅಂತ ಪ್ರಶ್ನೆ ಇಲ್ಲ, ಅದು ಸಿಗುವವರೆಗೆ ದುಡಿಯುವುದೇ, ಅದರಲ್ಲಿ ಅನುಮಾನ ಇಲ್ಲ.
ಹಾ, ದುಡಿಯುವುದೇ. ಹಾ, ಓಕೆ.
ಆಗದಿದ್ರೆ ಬರುವ ವರ್ಷ ಹೇಳಿದ್ನಲ್ಲ, ಆ ರೀತಿಯಲ್ಲೇ ಶುರು ಮಾಡಿದ್ದು.
ಈಗ ನೀರು ಬೇಸಿಗೆ ಕಾಲದಲ್ಲೇ ಸಿಕ್ಕಿದೆ.
ಹಾಂ, ಬೇಸಿಗೆಯಲ್ಲಿ ಸಿಕ್ಕಿದೆ.
ಹ್ಮ್.
ಮೊನ್ನೆ ಮೇ 18ಕ್ಕೆ ನೀರು ಸಿಕ್ಕಿದೆ.
ಎಷ್ಟು ನೀರಿದೆ
ಈಗ 3 ಫೀಟು ನೀರುಂಟು.
ಸಿಗುವಾಗ?
ಸಿಗುವಾಗ ಆ ದಿವಸ ಅದೇ ಬೆಳಿಗ್ಗೆ ಬರುವಾಗ ನಾನು ಕಲ್ಲಿನ ಸುತ್ತಲೂ ನೀರಿತ್ತು.
ಹಾ.
ಮತ್ತೆ ಮಧ್ಯಾಹ್ನ ನಂತರ ಬಂದು ಆ ಕಲ್ಲನ್ನು ಎಬ್ಬಿಸಿದೆ.
ಹ್ಮ್.
ಸ್ವಲ್ಪ ಪ್ರಯತ್ನ ಜಾಸ್ತಿ ಮಾಡಬೇಕಾಯಿತು, ಅಂತೂ ಕಲ್ಲನ್ನು ಎಬ್ಬಿಸಿದ್ದೇನೆ. ಎಬ್ಬಿಸಿ ಆಗುವಾಗ ಒಂದು ಅರ್ಧ ಫೀಟು ನೀರು ಒಂದು ಗಂಟೆಯೊಳಗೆ ತುಂಬಿದೆ.
ಹ್ಮ್, ತುಂಬಿದೆ.
ಹೌದು,
ಅಂದ್ರೆ ಇದು ಪರ್ಮನೆಂಟ್ ನೀರು ಆಗ್ತದೆ,
ಪರ್ಮನೆಂಟ್ ನೀರು ಆಗ್ತದೆ ಅಂತ. ಇನ್ನೊಂದು ನನ್ನ ಅನಿಸಿಕೆ ಏನು ಅಂತ ಹೇಳಿದ್ರೆ, ಇನ್ನೊಂದು 2 ಫೀಟಿನಷ್ಟು ನಾನು ತಗ್ಗಿಸಿದರೆ ಬೇಕಾದಷ್ಟು ನೀರು ಸಿಗ್ಬೋದು ಅಂತ ಯೋಜನೆ.
ಸಿಗ್ಬೋದು ಅಂತ. ಓಕೆ. ಈಗ ಮನೆಯವರಿಗೆ ಮಕ್ಕಳಿಗೆ ಎಲ್ಲ ಹೇಳಿದಿರಿ?
ಹೇಳಿದ್ದೇನೆ, ಎಲ್ಲರಿಗೂ ಗೊತ್ತುಂಟು.
ಹಾ, ಎಲ್ಲರಿಗೂ ಗೊತ್ತುಂಟು. ಖುಷಿಯಾಗಿದೆ, ಎಲ್ಲರಿಗೂ ಖುಷಿಯಾಗಿದೆ.
<laughs> ಎಲ್ಲರಿಗೂ ಖುಷಿ ಆಯಿತು.
ಇವ್ರದ್ದೊಂದು ವಿಶೇಷ ಇದೆ. ಇವ್ರದ್ದು ಈ ಬಾವಿಯನ್ನ ತೆಗೆದಿರುವಂತ ಸಾಹಸಗಾಥೆ ಒಂದು ಕಡೆ ಆದ್ರೆ, ಮತ್ತೊಂದು ಕಡೆ ಇವರ ಮನೆ ಹತ್ರನೂ ಅದು ನೀವೇ ತೆಗ್ದದ?
ಅಲ್ಲ, ಅದು ಅರ್ಧದಷ್ಟು ಕಾಂಟ್ರಾಕ್ಟರ್ ತೆಗೆದದ್ದು.
ಹಾ.
ಅಂದರೆ ಅದೊಂದು ಮುದ್ದಿಗೆ ಒಬ್ಬ ರಾಣ್ಯರಿಗೆ ಒಬ್ಬರಿಗೆ ಕಾಂಟ್ರಾಕ್ಟ್ ಕೊಟ್ಟಿತ್ತು. ಅರ್ಧ ಬಾವಿ ತೆಗೆಯುವಾಗ ಅದರಲ್ಲಿ ಕಲ್ಲು ಸಿಕ್ಕಿತು. ಅದು ಕೂಡ ಬಾಲಿನ ಹಾಗೆ ಹೀಗಿತ್ತು ಕಲ್ಲು. ಅದಕ್ಕೆ ಅವನು ಹೇಳಿದ ಏನು ಅಂತ ಹೇಳಿದ್ರೆ, ಇನ್ನು ನಾನು ಈ ಬಾವಿ ತೆಗಿಲಿಕ್ಕೆ ಆಗುದಿಲ್ಲ, ನಾನು ಬಿಟ್ಟು ಹೋಗ್ತೇನೆ, ನನ್ನ ಲೆಕ್ಕಾಚಾರ ಮಾಡಿ ನಾಳೆಯಿಂದ ನೀವು ಏನು ಬೇಕೋ ಅದನ್ನು ಮಾಡ್ಕೊಳ್ಳಿ ಅಂತ ಹೇಳಿದೆ. ಆಯ್ತು ಅಂತ ಹೇಳಿದೆ. ಅದೇ ಪ್ರಕಾರ ಅವರ ಒಟ್ಟಿಗಿದ್ದ ಇಬ್ಬರು ಆಳುಗಳನ್ನು ಅವ್ರು ನನಗೆ ಬೇಕು ಅಂತ ಹೇಳಿದೆ, ಅವರನ್ನು ಬಿಟ್ಟು ಹೋಗು ಅಂತ. ಹಾಗೆ ಅವರಿಬ್ಬರು, ಒಬ್ಬರು ಮುದ್ದಿಗೆಯವರೇ ರಮೇಶ ಅಂತ, ಮತ್ತೊಬ್ಬ ಸೋಮ ಅಂತ ಉತ್ತರ ಕರ್ನಾಟಕದವ. ಹಾಗೆ ಇಬ್ಬರು ನನ್ನ ಒಟ್ಟಿಗಿದ್ರು. ಅದು ಪಿಟ್ಟುಕಲ್ಲು ಆಗ್ಲಿಕ್ಕೆ, ಆದರೆ ಗಟ್ಟಿ ಇತ್ತು. ಆದ್ರಿಂದ ಮರುದಿವಸ ಒಂದು ಆಪು ಮತ್ತೆ ಚಮ್ಮಟಿ ತಗೊಂಡು ಬಂದೆ. ಅಷ್ಟೊಂದು ಸಣ್ಣ ಕಣಿಯ ಹಾಗೆ ತೆಗೆದೆವು. ಆಪು ಆಪು ಅಂದ್ರೆ 1 ಇಂಚಿಗಿಂತ ಹೆಚ್ಚು ಆಪು ಇಳಿಯುವುದಿಲ್ಲ ಕೆಳಗೆ, ಅಷ್ಟು ಗಟ್ಟಿ ಇತ್ತು. ಹೊಡೆದ್ರೆ ವಾಪಸ್ ಬರ್ತಿತ್ತು. ಆ ರೀತಿ ಮಾಡಿ ಮತ್ತೆ ಸ್ವಲ್ಪ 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 ಆಮೇಲೆ ಮತ್ತೆ ಕೆಳಗೆ ಹೋಗುವಾಗ ಸ್ವಲ್ಪ ಮೆತ್ತಗಾಯಿತು. ಆ ರೀತಿ ಮಾಡಿ ಒಂದು ಅರ್ಧ ಬಾವಿಯನ್ನ ಅವರು ತೆಗೆದಿದ್ರು, ಉಳಿದ ಅರ್ಧ ಬಾವಿಯನ್ನು ನಾವು 3 ಜನ ಒಟ್ಟು ತೆಗೆದಿದ್ದು.
ತೆಗ್ದಿದ್ದು. ಓಕೆ, ಈ ಬಾವಿಯ ವಿಶೇಷತೆಯನ್ನು ಕೂಡ ನಮಗೆ ತಿಳಿಸ್ತೇವೆ, ಅಲ್ಲಿಗೆ ಹೋಗುವ. ಯಾಕೆಂದ್ರೆ ಮನೆಯ ಒಳಭಾಗದಿಂದಲೇ ಬಾವಿಯ ನೀರು ಸೇರುವಂತ ವಿಶೇಷವಾದಂತ ಒಂದು ಸೌಲಭ್ಯ. ಮನೆಯಿಂದ ಹೆಂಗಸರು ಹೊರಗೆ ಬರ್ಲಿಕ್ಕಿಲ್ಲ, ಒಳಗೆ ಎಷ್ಟು ಮಳೆ ಬರ್ಲಿ ಬಾವಿಯದ್ದೇ ನೀರು ಒಳಗಿಂದಲೇ ಸೀದಾ ಅಡಿಗೆ ರೂಮಿಂದ ಬರುದು, ನೀರು ಎಳಿದು ಅಡಿಗೆ ರೂಮಿಗೆ ತಗೊಂಡು ಹೋಗುದು ಅಲ್ವಾ?
ಇಲ್ಲ, ಹೌದು, ಹೌದು ಹೌದು.
ಅದನ್ನು ತೋರಿಸಿ ಬನ್ನಿ. ಎಸ್, ಈ ಬಂಡಿ ಹೊಳೆಯ ಭಗೀರಥನ ಮನೆಯ ಮುಂಭಾಗದಲ್ಲಿದ್ದೇವೆ. ಯಾಕೆಂತಂದ್ರೆ ಇದು ಮನೆ, ಈ ಮನೆಯ ಪಕ್ಕದಲ್ಲಿ ಇನ್ನೊಂದು ಬಾವಿ ಇದೆ, ಆ ಬಾವಿಯನ್ನು ನಿಮಗೆ ತೋರಿಸ್ತೀವಿ. ಆದ್ರೆ ಆ ಬಾವಿಗೆ ಬಾರಿ ವಿಶೇಷ ಅಂದ್ರೆ ಈ ಕಿಟಕಿ ನೋಡಿ, ಅದು ಆ ಕಿಟಕಿಯಲ್ಲೇ ರಾಟೆಗೆ ಅಲ್ಲಿ ಹಗ್ಗ ಹಾಕಿಟ್ಟಿದ್ದಾರೆ. ಮನೆಯವರು ಅಲ್ಲಿಂದಲೇ ಬರುದು, ನೀರು ಎಳೆಯುವುದು, ವಾಪಸ್ ಹೋಗುದು. ನೋಡಿ, ಅದನ್ನ ಈಗ ಅವ್ರು ಮಾಡ್ತಾರೆ. ಮೇಡಮ್ ಬನ್ನಿ, ನೋಡಿ ಹೇಗೆ ಒಂದು ಸೌಲಭ್ಯ ನೋಡಿ, ಬರ್ತಾರೆ ಹಗ್ಗಕ್ಕೆ. ಹಾ, ಬರ್ತೇನೆ, ಅಲ್ಲಿಗೆ ಬರ್ತೇನೆ. ನೋಡಿ, ಅಡಿಗೆ ಮನೆಯಿಂದ ಅವರು ನೀರು ಎಳೆಯುದು ನೋಡಿ, ಬಾವಿಯ ನೀರು ಅಡಿಗೆ ಮನೆಯಿಂದಲೇ ಎಳೆಯುದು. ಆಯ್ಸ್ ಸಬಾಸ್. ನೋಡಿ, ಇದು ವಿಶೇಷವಾದಂತಹ ಒಂದು ವಿಶೇಷತೆ. ಎಸ್, ಇದು ನೋಡಿ ಅವರ ಮನೆ, ಅಡಿಗೆ ಮನೆಯಿಂದಲೇ ಬಾವಿಯ ನೀರನ್ನು ಸೇದುವಂತ ಕಾರ್ಯಕ್ರಮ ಪ್ರತಿನಿತ್ಯವೂ ಕೂಡ ಇದೆ. ಇದು ಅವರ ಹಸ್ಬೆಂಡ್ ಅವರಿಗೆ ಮಾಡಿಕೊಟ್ಟ ವಿಶೇಷ ಸೌಲಭ್ಯ ಅಲ್ವಾ?
ಅದೇ ಸಿಸ್ಟಮ್ ಇತ್ತು, ಅದು ಇಲ್ಲಿಗೆ ಸಿಗಬೇಕು ಅಂತ ಇತ್ತು. ಆಟೋಮೆಟಿಕಲ್ಲಿ ಆಯ್ತದು. ಫಸ್ಟ್ ಬಾವಿ ತೆಗೆದು ಮತ್ತೆ ಮನೆ ಕಟ್ಟಿದ್ರಿಂದ ಮನೆ ನೋಡಿ ಅದರ ಬಾವಿಯ ಮೇಲಿನಿಂದ ಬೀಮ್ ಹಾಕಿ ಗೋಡೆ ಮಾಡಿ.
ವಿಶ್ವನಾಥ್ ಸರ್ ಮಡದಿ ವಿನಯ್ ಅವರಿದ್ದಾರೆ. ಇದು ಅವರ ಅಡಿಗೆ ರೂಮು. ನೋಡಿ ಹೇಗೆ ಅಡಿಗೆ ರೂಮ್ ಇದೆ ಅನ್ನುವಂತ ನಿಮಗೆ ತೋರಿಸ್ತಾ ಇದ್ದೀವಿ. ಅದರ ಜೊತೆಗೆ ಇದು ನೋಡಿ ಕಿಟಕಿ, ಅಡಿಗೆ ರೂಮ್ನ ಕಿಟಕಿ. ಇದು ರಾತ್ರಿ ಕ್ಲೋಸ್ ಆಗುತ್ತೆ. ಅಡಿಗೆ ರೂಮ್ನ ಕಿಟಕಿಯಿಂದ ಹೀಗೆ ಬಗ್ಗಿ ನೋಡಿದ್ರೆ ಬಾವಿ, ಅದು ಕೂಡ ಬೃಹತ್ ಬಾವಿ. ತುಂಬಾ ದೊಡ್ಡ ಬಾವಿಯನ್ನ ನಿರ್ಮಾಣ ಮಾಡಿ ಅಡಿಗೆ ರೂಮಿನಿಂದಲೇ ನೀರನ್ನ ಎಳೆಯುವಂತಹ ಒಂದು ವ್ಯವಸ್ಥೆ. ಬನ್ನಿ ಮೇಡಮ್, ಒಂದು ಕೊಡಪನ ಇಲ್ಲಿಂದ ಎಳೀರಿ. ನೋಡಿ ಹೇಗೆ ಅಡಿಗೆ 40 ಫೀಟಿನ ಬಾವಿ ನೋಡಿ, ಅಡಿಗೆ ರೂಮಿನಿಂದಲೇ ನೀರನ್ನ ಎಳಿತಾ ಇದ್ದಾರೆ ಮೇಡಮ್.
40 ಫೀಟಿನ ಬಾವಿ.
ನೋಡಿ, ಇಲ್ಲಿ ಅಡಿಗೆ ರೂಮು. ಅಡಿಗೆಗೆ ನೀರಿಲ್ಲ ಅಂತ ಹೇಳಿ ಅಯ್ಯೋ ನೀರಿಜ್ಜಿಂತ ಮಂಡೆ ಆಡ್ಲಿಕ್ಕೆ ಇಲ್ಲ, ಅಲ್ಲೇ ಹೋಗುದು, ಬಾವಿಯಿಂದ ಎಳೆಯುದು, ಡೈರೆಕ್ಟ್ ನೀರು. ನೋಡಿ, ಎಸ್, ಅಡಿಗೆ ರೂಮಿನಿಂದಲೇ ಡೈರೆಕ್ಟ್ ಮನೆ ಒಳಗೆ ನೀರು. ಜೋರು ಮಳೆ ಬರ್ತಾ ಉಂಟು, ಗಾಳಿ ಬೀಸ್ತಾ ಉಂಟು, ಮಳೆ ಬರ್ತಾ ಉಂಟು, ಯಾವ ಟೆನ್ಷನ್ ಇಲ್ಲ, ಯಾವುದಿಲ್ಲ, ಸೀದಾ ಮನೆ ಒಳಗಡೆ ನೀರು ಬರ್ತದೆ.
ಇನ್ನೊಂದು ಏನಂತ, ಅದು ಕಲ್ಲಿನಲ್ಲಿ ಬರುವ ನೀರು ಹೊರತೆ.
ಹೊರತೆ.
ಆದ್ರಿಂದ ಬೇಸಿಗೆಯಲ್ಲಿ ಇಲ್ಲಿ ಬಂದವರು ಯಾರಾದ್ರು ಒಮ್ಮೆ ಈ ನೀರು ಕುಡಿದ್ರೆ ಮತ್ತೆ ಹೇಳ್ತಾರೆ ಇನ್ನೊಂದು ಸ್ವಲ್ಪ ಕುಡಿ ಅಂತ. ಯಾಕಂದ್ರೆ ಅಷ್ಟು ಸಿಹಿ ನೀರು ಮತ್ತೆ cold, automatic cold.
Cold, Okay madam, ಈಗ ಇದು ಈ ಸೌಲಭ್ಯದ ಬಗ್ಗೆ, ಗಂಡನ ಸಾಹಸದ ಬಗ್ಗೆ ಏನ್ ಹೇಳ್ತೀರಿ?
ಅವರ ಸಾಹಸದ ಬಗ್ಗೆ ಹೇಳಿಯೇ ಪ್ರಯೋಜನ ಇಲ್ಲ.
ಪ್ರಯೋಜನ ಇಲ್ವಾ?
ಅಷ್ಟು ಮಾಡ್ತಾರೆ ಅಂದ್ರೆ ಒಂದು ನಿಮಿಷ ರೆಸ್ಟ್ ಇಲ್ಲ, ಎಂತಾದ್ರೂ ಕೆಲಸ.
ಎಂತಾದ್ರೂ ಕೆಲಸ. ಈಗ ಈ ನೀರು ಅಲ್ಲಿಯೂ ಕೂಡ ಬಾವಿಯಲ್ಲಿ ನೀರು ಸಿಕ್ಕಿದೆ, ಅವರ ಪ್ರಯತ್ನದ ಬಗ್ಗೆ ಏನ್ ಹೇಳ್ತೀರಿ?
ಹೌದು, ಪ್ರಯತ್ನ ಅವರ ಸಾಹಸದ ಬಗ್ಗೆ ಅದೇ ಹೇಳಿದೆ ನಾನು, ಎಂತ ಹೇಳುದಂತಲೇ ಗೊತ್ತಾಗುದಿಲ್ಲ, ತುಂಬಾ ಖುಷಿ ಆಗ್ತದೆ ಮಾತ್ರ.
ಖುಷಿ ಆಗ್ತದೆ. ಈಗ ಇದು ಈ ವ್ಯವಸ್ಥೆ ಬಗ್ಗೆ,
ಇದು ಮೊದ್ಲಿಂದಲೂ ನಮ್ಗೆ ಅಲ್ಲಿ ಒಂದು ಕೆಳಗೆ ಮನೆ ಇತ್ತು, ಹಳೆ ಮನೆ, ಅಲ್ಲಿಯೂ ಇದೇ ವ್ಯವಸ್ಥೆ ಇತ್ತು. ಹಾಗಾಗಿ ಮೊದ್ಲೇ ಬಾವಿ ತೆಗೆಯುವ ಅಂತ ಹೇಳಿದ್ರು.
ಬಾವಿ ತೆಗೆದು ಅಲ್ಲಿ ಅಡಿಗೆ ರೂಮ್ ಬರುವಾಗೆ ಮಾಡಿದ.
ಹೌದು ಹೌದು.
ಈಗ ತುಂಬಾ ಕಡೆ ಇಂಥದ್ದೆಲ್ಲ ಇಲ್ಲ, ಇಲ್ಲೇ ಇರುದು ಮ್ಯಾಕ್ಸಿಮಮ್. ಏನ್ ಹೇಳ್ತೀರಿ? ಈ ಜೋರು ಮಳೆ ಬರ್ತಾ ಉಂಟು, ನೀರು ಬೇಕು ಅಂತಂದ್ರೆ ಏನು ಟೆನ್ಷನ್ ಇಲ್ಲ,
ಏನು ಟೆನ್ಷನ್ ಇಲ್ಲ, ಕೂಡ್ಲೆ ಹೋಗ್ತೀವಿ ತಗೊಳ್ತೀವಿ ಅಷ್ಟೇ.
ತಗೊಳ್ತೀವಿ ಸೀದಾ ನೀರು ಬರೋದು ಸೀದಾ ಅಡಿಗೆ ರೂಮಿಗೆ.
ಹೌದು, ಸೀದಾ.
ಒಂದು ನೆಂಟರಿಗೆಲ್ಲ ನೋಡುವ ವಿಷಯ.
ಈ ಈ ನೆಂಟರೆಲ್ಲ
ಬಂದವರೆಲ್ಲ ಮೊದಲು ನೋಡ್ತಾರೆ ಬಾವಿಯನ್ನು. ಕೆಲವರೆಲ್ಲ ಗೊತ್ತಿಲ್ಲದವರು ನಮಗೆ ಹೇಳ್ಬೇಕಂತ ನೆನಪು ಸಹ ಆಗುದಿಲ್ಲ, ಆದ್ರೆ ಕೆಲವರು ನೋಡಿದವರು ಕೂಡ್ಲೆ ಜೊತೆಗಿದ್ದವರನ್ನೆಲ್ಲ ಕರೆದು ತೋರಿಸ್ತಾರೆ, ಒಳಗಿಂದಲೇ ನೋಡಿ, ಅಡಿಗೆಗೆ ನೀರೆಲ್ಲ ತಗೊಳ್ಳುದು.
ಓಕೆ, ಈಗ ಅವರದ್ದು ಈ ಬಾವಿಯ ಸಾಹಸದ ಜೊತೆಗೆ ಇದೊಂದು ವಿನೂತನ ಒಂದು ಪ್ಲಾನ್. ಈ ಪ್ಲಾನ್ ಬಗ್ಗೆಯೂ ಕೂಡ ನಾವು ವರದಿ ಮಾಡ್ತಾ ಇದ್ದೇವೆ.
ಹೌದು.
ಬಾರಿ ವಿಶೇಷವಾದಂತ ಒಂದು ಜೋಡಿ ನಿಮ್ಮದು ಕೂಡ, ಯಾಕಂತಂದ್ರೆ ನೀವು ಸಾಥ್ ಕೊಡುದಿಲ್ಲ ಅವರಿಗೆ.
ನಾನು ಮೊದ್ಲು ಕೊಡ್ತಿದ್ದೆ, ಈಗ ಆಗುದಿಲ್ಲ ನಂಗೆ, ಬೆನ್ನು ನೋವು ಸೊಂಟ ನೋವೆಲ್ಲ ಇದ್ದ ಕಾರಣ ಈಗ
ಆದ್ರೆ ಅವರ 62 ವರ್ಷದ ಆರೋಗ್ಯದ ಗುಟ್ಟು ನೀವೇ ಅಲ್ಲ, ಅಡಿಗೆ ಮಾಡೋದು ನೀವೇ ಅಲ್ಲ.
ಅಡಿಗೆ ನಾನು ಮಾಡಿ ಹಾಕ್ತೇನೆ. ಮತ್ತೆ ಮೊದ್ಲೆಲ್ಲ ಮಾಡ್ತಿದ್ದೆವು ನಾವು, ತೋಟಕ್ಕೆ ಔಷಧಿ ಎಲ್ಲ ಅವರೇ ಬಿಡುದು, ಕೊಯ್ಲು ಮಾಡುದು ಅವರೇ. ಕೆಲಸದವರನ್ನು ಹೆಚ್ಚು ಬಳಸಿಕೊಳ್ಳುದಿಲ್ಲ, ಆಗದಿದ್ದ ಕೆಲಸಕ್ಕೆ ಮಾತ್ರ ಕೆಲಸದವರು.
ಆಗುದು ಎಲ್ಲ, ಇಲ್ಲದಿದ್ರೆ ಅವರೇ.
ಗೊಬ್ಬರ ಕೂಡ ಒಬ್ರೇ ಹೊತ್ತಾಕ್ತಾರೆ.
ಈಗ ನೀವೇನ್ ಹೇಳ್ತೀರಿ? ಮೊನ್ನೆ ಬಾವಿ ತೆಗಿಯಕ್ಕೆ ಪ್ರಯತ್ನ ಮಾಡಿದಾಗ ನೀವ್ ಹೇಳಿಲ್ವಾ ಬೇಡ ಮಾರ್ರೆ?
ನಾನು ಈಗ ಫಸ್ಟಿಗೆ ನಂಗೆ ಸಹ ಹೆದ್ರಿಕೆ ಇತ್ತು, ಒಬ್ರೇ ಮಾಡುದಲ್ವಾ, ಯಾರನ್ನಾರು ಒಬ್ರನ್ನ ಇಟ್ಕೊಳ್ಳಿ ಅಂತ ಹೇಳಿದ್ದೆ. ನನಗೆ ಅಂದ್ರೆ ಹೊಲಿಗೆ ಮಾಡ್ತೀನಿ ನಾನು, ಅದ್ರ ನಡುವೆ ನಂಗೆ ಹೋಗಿ ನೋಡ್ಕೊಳ್ಳಿಕ್ಕೂ ಆಗುದಿಲ್ಲ, ಅದಕ್ಕೆ ಯಾರನ್ನಾರು ಒಬ್ರನ್ನು ಕರೀರಿ ಅಂತ ಹೇಳಿದ್ದೆ. ಯಾರು ಸಿಗುದಿಲ್ಲ ಈಗ ಕೆಲಸಕ್ಕೆ ಜನ. ಮತ್ತೆ ನನ್ನ ಕೆಲಸ ಆದ ಕೂಡ್ಲೆ ಹೋಗಿ ನೋಡ್ತಿದ್ದೆ ಎಂತ ಮಾಡ್ತಾರೆ ಅಂತ.
ಎಂತ ಮಾಡ್ತಿದ್ದಾರೆ?
ಹೌದು.
ಭಾರಿ ಕಷ್ಟದ ಕೆಲಸ.
ಕಷ್ಟದ, ಹೌದು, ತುಂಬಾ ಕಷ್ಟಪಟ್ಟಿದ್ದಾರೆ. ಕಲ್ಲೇ ಸಿಕ್ಕಿದ್ದು ಸಿಕ್ಕಾಪಟ್ಟೆ.
ಹೌದು.
ಅದೊಂದು ಇಷ್ಟಿಷ್ಟೇ ಕಲ್ಲಲ್ವ ತೆಗಿಲಿಕ್ಕೆ ಬರುದು, ಜಾಸ್ತಿ ತೆಗಿಲಿಕ್ಕೆ ಬರುದಿಲ್ಲ.
ಓಕೆ.
ಆದ್ರೂ ಭಯ ಆಗ್ತಿತ್ತು ನಂಗೆ.
ಈಗ ನೀರು ನೋಡಿದಾಗ?
ನೀರು ನೋಡಿದ ದಿನ ಖುಷಿ ಆಯ್ತು, ತುಂಬಾ ಖುಷಿ ಆಯ್ತು.
ಮಕ್ಳೇನಾದ್ರು ನಿಮ್ಮ ಹತ್ರ?
ಮಕ್ಕಳು, ಮಗಳು ದಿನ ಫೋನ್ ಮಾಡಿ ಕೇಳ್ತಿದ್ಲು, ಬೇಡ ಆಯ್ತು ಅಪ್ಪನಿಗೆ ಕೆಲಸ ಅಂತ, ನೋಡಮ್ಮ ಎಂತ ಮಾಡ್ತಾರೆ ನೋಡಮ್ಮ ಅಂತ ದಿನ ಹೇಳ್ತಿದ್ಲು.
ಮಗ?
ಮಗನಿಗೆ ಹೇಳಲೇ ಇಲ್ಲ ನಾವು ಫಸ್ಟಿಗೆ, ಹೇಳಿರ್ಲಿಲ್ಲ. ಮೊನ್ನೆ ಒಂದಿನ ಬಂದವಾಗ ಓಟಿಗೆ ಬಂದಿದ್ದ, ಆವಾಗ ಒಮ್ಮೆ ಬಾವಿ ತೆಗಿತಾ ಇದ್ದಾರೆ ಅಪ್ಪ ಅಂತ, ಅಪ್ಪನದ್ದು ಸಾಹಸ ಭಯಂಕರ ಆಯ್ತು ಅಂತ ಹೇಳಿದ. ಮತ್ತೆ ಮಾತಾಡ್ಲಿಲ್ಲ ಏನು. ಆಮೇಲೆ ನೋಡ್ಲಿಲ್ಲ ಅವ್ರು ಯಾರು ಬಾವಿ ಸಿಕ್ಕಿದ ನಂತರ ನೋಡ್ಲಿಲ್ಲ, ನೋಡ್ಬೇಕಷ್ಟೇ.
ಈಗ ನೀರು ಸಿಕ್ಕಿದ ನಂತರ?
ಫೋಟೋ ಮತ್ತು ವಿಡಿಯೋ ಕಳಿಸಿದ್ದೆ ನಾನು, ತುಂಬಾ ಖುಷಿ ಆಯ್ತು.
ನೋಡ್ಬೇಕಷ್ಟೇ. ವಿಡಿಯೋ ಕಳಿಸಿದ್ದೆ.
ಮಗ ಇವತ್ತು ಬೆಳಗ್ಗೆ ಸಹ ಫೋನ್ ಮಾಡಿ ಹೇಳಿದ, ಪೇಪರಲ್ಲಿ ನೋಡಿದೆ ಅಮ್ಮ ಅಂತ.
ಹೌದಾ?
ತುಂಬಾ.
ಓಕೆ, ಸುದ್ದಿಯಲ್ಲಿ ಬಂದಿದೆ ನಮ್ಮದ್ರಲ್ಲಿ.
ಹೌದು, ಸುದ್ದಿಯದ್ದು ನೋಡಿದ್ವಿ, ಇಲ್ಲೇ ಸುದ್ದಿ ಬರ್ತದೆ. ವಿಜಯ ಕರ್ನಾಟಕದ್ದೇನ ಇವತ್ತು ತೆಗೆದು ಕಳಿಸಿದ ನಂಗೆ. ಮತ್ತೆ ಇವರ ತಮ್ಮನ ಮಗಳು ಹಾವೇರಿಯಲ್ಲಿದ್ದಾಳೆ, ಅವಳು ಸಹ ಕಳಿಸಿದ್ಲು. ವಿಜಯ ನಮ್ಮ ಕುಡ್ಲವ ಏನಾದ್ರಲ್ಲೇನೋ ಬಂದಿದ್ದ ಕಟೌಟ್ ಕಳಿಸಿದ್ಲು.
ಸಾಹಸ.
ಸಾಹಸವೇ, ನಿಜವಾಗಿ ಸಾಹಸವೇ.
ಓಕೆ, ಇದು ವಿಶ್ವನಾಥ್ ಸರ್ ಮತ್ತು ವಿನಯ ದಂಪತಿಗಳ ಮಾತು. ಬಹಳ ವಿಶೇಷವಾಗಿ ಬಾವಿಯನ್ನ ತೆಗಿತಾರೆ, ಅದರ ಜೊತೆಗೆ ತನ್ನ ಮಡದಿಗೆ ಸುಲಭ ಆಗಬೇಕು ಅಂತ ಮನೆಯ ಪಕ್ಕದಲ್ಲಿ, ಅದು ಕೂಡ ಹೀಗೆ ಈ ಅಡಿಗೆ ರೂಮಿನ ಪಕ್ಕದಲ್ಲೇ ಬಾವಿ ತೆಗೆದು ಅಡಿಗೆ ರೂಮಿನ ಒಳಗಿನಿಂದಲೇ ಬಾವಿಯ ನೀರನ್ನು ಸೇದುವಂತಹ ಪ್ರಯತ್ನ, ಒಂದು ವಿಶೇಷವಾದಂತಹ ಸೌಲಭ್ಯವನ್ನು ಒದಗಿಸುವಂತದ್ದು. ಅದರ ಜೊತೆಗೆ ನೀರು ಕಡಿಮೆ ಆಗ್ತದೆ, ಇನ್ನು ಮುಂದೆ ಮುಂದಿನ ವರ್ಷಗಳಲ್ಲಿ ಆತಂಕ ಇದೆ ಅಂತಂದಾಗ ಒಬ್ಬನೇ ಇಲ್ಲಿ ಕಾರ್ಮಿಕರು ಸಿಗೋದಿಲ್ಲ ಅನ್ನುವ ಕಾರಣಕ್ಕೆ ಒಬ್ಬನೇ ನಿಂತ್ಕೊಂಡು ಬಾವಿಯನ್ನು ತೆಗೆಯುವಂತದ್ದು, ಇದೆಲ್ಲವೂ ಕೂಡ ವಿಶೇಷ. ಇದಕ್ಕೆ ಈತನನ್ನ ಅಂದ್ರೆ ಇವರನ್ನ ಬಂಡಿ ಹೊಳೆಯ ಭಗೀರಥ ವಿಶ್ವನಾಥರು ಅಂತ ಕರೆದ್ರೂ ಕರಿಬೋದು. ಆದ್ರಿಂದ ವಿಶೇಷವಾದಂತ ಒಂದು ಬಿರುದು ಅಂತಾನೆ ಅನ್ಕೊಳ್ಳಿ. ಬಂಡಿ ಹೊಳೆಯ ಶಿಬಾಜೆಯ ಬಂಡಿ ಹೊಳೆಯ ಭಗೀರಥ ಅಂತ ಹೇಳುವಂತ ಬಿರುದನ್ನು ಕೂಡ ಇವರಿಗೆ ಕೊಡ್ಬೋದು. ರೂಪೇಶ್ ಮತ್ತು ಪಂಚೇಶ್ ಜೊತೆಗೆ ದಾಮೋದರ ದುಂಡೋಲೆ, Suddi News, ಬಂಡಿಹೊಳೆ, ಶಿಬಾಜೆ.